बोलो भारत माता की जय। बोलो भारत माता की जय। वंदे मातरम, वंदे मातरम। ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್। भारत माता की जय। भारत माता की जय। ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್।
ಇವತ್ತಿನ ದಿವಸ ನಲವತ್ತು ಜನ ಕುಟುಂಬಗಳನ್ನು ಅತಂತ್ರ ಮಾಡಿದ್ದಾರೆ. ಆ ಒಂದು ಸೇಡಿನಿಂದಾಗಿ ನಮ್ಮ ಭಾರತೀಯ ಸೈನಿಕರು ನಲವತ್ತು ಅವರ ಉಗ್ರರನ್ನು ನಲವತ್ತು ಜನ ಅಲ್ಲ.
ಗದಗ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ವತಿಯಿಂದ ಪುಲ್ವಾಮಾ ದಾಳಿಯಲ್ಲಿ ಮಡಿದಂತ ಹುತಾತ್ಮಯೋಧರಿಗೆ ಶ್ರದ್ಧಾಂಜಲಿ ಮತ್ತು ಪುಷ್ಪ ನಮನ. ಎರಡು ಸಾವಿರದ ಹತ್ತೊಂಬತ್ತು ಫೆಬ್ರವರಿ ಹದಿನಾಲ್ಕು ರಂದು ಜಮ್ಮು ಕಾಶ್ಮೀರನ ಪುಲ್ವಾಮದಲ್ಲಿ ಉಗ್ರರ ಗುಂಡಿಗೆ ಹಾಗೂ ಸ್ಫೋಟಕಕ್ಕೆ ಬಲಿಯಾದಂತಹ ನಲವತ್ತು ಜನವರಿ ಸಿಆರ್ಪಿಎಫ್ನ ಹುತಾತ್ಮ ವೀರ ಯೋಧರಿಗೆ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ಜಿಲ್ಲಾಧ್ಯಕ್ಷರಾದ ಬಸಲಿಂಗಪ್ಪ ಮುಂಡರಗಿ ಇವರ ನೇತೃತ್ವದಲ್ಲಿ ಹಾಗೂ ಎಲ್ಲಾ ಪದಾಧಿಕಾರಿಗಳ ಮತ್ತು ಸರ್ವ ಸದಸ್ಯರ ಮತ್ತು ಎಲ್ಲಾ ವೀರನಾರಿಯರ ಹಾಗೂ ಅರೆಸೇನಾಪಡೆಗಳ ಯೋಧರ ಸಹಯೋಗದೊಂದಿಗೆ ಇವತ್ತು ಸಾಯಂಕಾಲ ಬೆಳಗ್ಗೆ ಏಳು ಗಂಟೆಗೆ ಗದಗಿನ ತೋಂಟದಾರ್ಯ ಮಠದಿಂದ ಮಹಾತ್ಮ ಗಾಂಧಿ ಸರ್ಕಲ್ ನವರೆಗೆ ಮೌನಯಾತ್ರೆಯೊಂದಿಗೆ ಕ್ಯಾಂಡಲ್ ಹಿಡಿದುಕೊಂಡು ಪಂಜಿ ಮೆರವಣಿಗೆಯ ಮೂಲಕ ನಗರದ ಮಹಾತ್ಮ ಗಾಂಧಿ ಸರ್ಕಲ್ನಲ್ಲಿ ಹುತಾತ್ಮ ವೀರ ಯೋಧರಿಗೆ ಶ್ರದ್ಧಾಂಜಲಿ ಹಾಗೂ ಪುಷ್ಪ ನಮನಗಳನ್ನು ಸಲ್ಲಿಸಲಾಯಿತು. ತದ ನಂತರ ನಲವತ್ತು ಜನವರಿ ಹುತಾತ್ಮ ವೀರ ಯೋಧರಿಗೆ ಮೇಣದ ಬತ್ತಿ ಬೆಳಗಿ ಮೌನಾಚರಣೆ ಮಾಡುವ ಮೂಲಕ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಪ್ರತಿ ವರ್ಷ ಫೆಬ್ರವರಿ ಹದಿನಾಲ್ಕು ಭಾರತೀಯರಿಗೆ ಕರಾಳ ದಿನ. ಎರಡು ಸಾವಿರದ ಹತ್ತೊಂಬತ್ತು ರಲ್ಲಿ ಪುಲ್ವಾಮಾದಲ್ಲಿ ಭಯೋತ್ಪಾದಕ ದಾಳಿಗೆ ಸುಮಾರು ನಲವತ್ತು ಸಿಆರ್ಪಿಎಫ್ನ ಯೋಧರು ಬಲಿಯಾದ ದಿನ. ಅಂದು ನಲವತ್ತು ಮನೆಗಳನ್ನು ಬೆಳಗುತ್ತಿದ್ದ ದೀಪ ಆರಿದ ದಿನ. ದೇಶದ ಕಣ್ಣುಗಳಲ್ಲಿ ಆಕ್ರೋಶ ತುಂಬಿ ದುಃಖ ಉಕ್ಕರಿಸಿ ಬಂದ ದಿನ. ನಲವತ್ತು ವೀರ ಯೋಧರ ಛಿದ್ರ ಛಿದ್ರ ದೇಹಗಳನ್ನು ಕಂಡಾಗ ಕಣ್ಣೀರು ಧರೆ ಮುಟ್ಟಿದ ದಿನ. ಆ ಭೀಕರ ಪುಲ್ವಾಮಾ ದಾಳಿಗೆ ಇಂದಿಗೆ ಐದು ವರ್ಷ ಗತಿಸಿದವು. ಆತ್ಮಹತ್ಯಾ ಬಾಂಬರ್ ಸ್ಫೋಟಕಗಳನ್ನು ತುಂಬಿದ ವಾಹನ ಬೆಂಗಾವಲು ಪಡೆಗೆ ಡಿಕ್ಕಿ ಹೊಡೆದ ಪರಿಣಾಮ ಈ ಘಟನೆ ಸಂಭವಿಸಿತ್ತು. ಆದ್ದರಿಂದ ಫೆಬ್ರವರಿ ಹದಿನಾಲ್ಕು ಭಾರತ ದೇಶದ ಕರಾಳ ದಿನ ಎಂದು ಭಾವಿಸಿ ಇಂದು ನಾವೆಲ್ಲರೂ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಗದಗ್ ಜಿಲ್ಲಾ ಘಟಕದ ಎಲ್ಲಾ ಸರ್ವ ಸದಸ್ಯರು ಹಾಗೂ ಎಲ್ಲಾ ವೀರನಾರಿಯರು ಮತ್ತು ಅರೆಸೇನಾ ಪಡೆಗಳ ಯೋಧರು ಮತ್ತು ಸಮಸ್ತ ಹಾಲಿ ಮತ್ತು ಮಾಜಿ ಸೈನಿಕ ಕುಟುಂಬದವರೆಲ್ಲರೂ ಸೇರಿಕೊಂಡು ಹುತಾತ್ಮ ವೀರ ಯೋಧರ ಆತ್ಮಕ್ಕೆ ಚಿರಶಾಂತಿಯನ್ನು ನೀಡಲಿ ಎಂದು ಶ್ರದ್ಧಾಂಜಲಿ ಮತ್ತು ಪುಷ್ಪ ನಮನಗಳನ್ನು ಸಲ್ಲಿಸಲಾಯಿತು. ಈ ಒಂದು ಸಂದರ್ಭದಲ್ಲಿ ಅನೇಕ ಮಾಜಿ ಸೈನಿಕರು, ವೀರನಾರಿಯರು, ಅರೆ ಸೇನಾ ಪಡೆಗಳ ಯೋಧರು, ಕುಟುಂಬಸ್ಥರು ಇದರಲ್ಲಿ ಪಾಲ್ಗೊಂಡಿದ್ದರು.